Hi, good morning, welcome back to my channel. ನಾನು Bhavani. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಇವತ್ತು ಏನಂದರೆ ನಮ್ಮದು ಆನಿವರ್ಸರಿ, ಮದುವೆಯಾಗಿ ಏಳು ವರ್ಷ ತುಂಬುತ್ತೆ. ಹಂಗಾಗಿ ಸಿಂಪಲ್ಲಾಗಿ ಮನೆಯಲ್ಲಿ ಕೇಕ್ ಮಾಡೋಣ ಅಂತ ಮಾಡಿಲ್ಲ ಇನ್ನೂ. ಫಸ್ಟು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಎಲ್ಲ ಮಾಡಿದ್ದಾಯಿತು. ಇವಾಗ ಹಬ್ಬ ಇನ್ನೇನು ಹತ್ರ ಬತ್ತಲ್ವ ಅಂತ ಎಲ್ಲ ಕೊಟ್ಟಿಗೆ ಎಲ್ಲ ತೊಳಿತಾ ಇದ್ದೀನಿ. ಆಡು ಕಟ್ಟಕತ್ತವು, ಆಡು ಕಟ್ಟಕತ್ರ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡಿಬಿಟ್ರೆ ನಾಳೆಗೆ ಹಬ್ಬ ಅನ್ನಂಗೆ ಇವತ್ತೇ ಎಲ್ಲ ತೊಳೆದು ರೆಡಿ ಮಾಡ್ಕೋಬೇಕು. ಇಲ್ಲಾಂದರೆ ನಾಳೆನೇ ಮಾಡ್ತೀನಿ ಅಂದರೆ ಆಗೋದಿಲ್ಲ. ನಾಳೆ ನಾಗರು, ಆಮೇಲೆ ಸೋಮವಾರ ಎಲ್ಲ ಹಬ್ಬ, ಆಮೇಲೆ ಮಂಗಳವಾರ ಮಟನ್ ಊಟ, ಎಲ್ಲದಕ್ಕೂ ಫಸ್ಟೇ ಇವಾಗಿಂದನೇ ರೆಡಿ ಮಾಡ್ಕೋಬೇಕಲ್ವ. ಎಲ್ಲನೂ ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ದುಮ್ಗುಡ್ಸೋದು ಎಲ್ಲ ಮಾಡಿದ್ದಾಯಿತು. ಅದೇ ರೀತಿಯೇ ಈಗ ಲಾಸ್ಟು ಕೊಟ್ಟಿಗೆ ಎಲ್ಲ ತೊಳೆದ್ಬಿಟ್ರೆ ಆಡನ್ನೆಲ್ಲ ನಾವೇನು ಒಳಗಡೆ ಕಟ್ಟಾಕಲ್ಲ, ಆಚೆ ಕಡೆನೇ ಕಟ್ಟಾಕ್ತೀವಿ. ಆಚೆ ಕಡೆನೇ ಜಾಗ ಎಲ್ಲ ಇದೆ, ಅಲ್ಲೇ ಕಟ್ಟಾಕೋದು. ಹಂಗಾಗಿ ಒಳಗಡೆ ಏನು ಜಾಸ್ತಿ ಗಲೀಜಾಗಲ್ಲ. ಇವತ್ತು ನಮ್ಮದು ಆ್ಯನಿವರ್ಸರಿ ಆಗಿರೋದ್ರಿಂದ ನೋಡಿ ನಮ್ಮ ಮನೆಯವರು, ನಾನು ಮನೆಯಲ್ಲೇ ಕೇಕ್ ಮಾಡೋಣ ಅಂತ ಮಾಡೋಣ ಅಂತ ಇದ್ದೆ. ಅಷ್ಟರೊಳಗಡೆ ಹೋಗಿ ಏನು ಕೇಕ್ ಏನು ಬೇಡ ಬಿಡು ಅಂದ್ಬಿಟ್ಟು ಮೈಸೂರು ಪಾಕ್ನು ಕುಣಿಗಲ್ಗೆ ಹೋಗಿದ್ರು ಅವ್ರು ಏನಕ್ಕೋ ಮೈಸೂರು ಪಾಕು ಆಮೇಲೆ ಹಲ್ವಾ ತೊಗೊಬಂದಿದ್ರು, ಕ್ಯಾರೆಟ್ ಹಲ್ವಾನ. ನೋಡಿ ನನ್ನ ಮಕ್ಳು ಆಲೇ ಹಾಕಿಸ್ಕೊಂಡು ತಿಂತಾವ್ರೆ ಕ್ಯಾರೆಟ್ ಹಲ್ವಾ ಹಾಕು ಅಂತ. ನಾನು ಒಂದು ಸ್ಪೂನ್ ಟೇಸ್ಟ್ ನೋಡಿದೆ. ಅವ್ರು ಇರಲಿಲ್ಲ, ನಮ್ಮ ಮನೆಯವ್ರು ಇದ್ದಿದ್ದರೆ ಅವ್ರಿಗೂ ಒಂದು ಸ್ವಲ್ಪ ಹಾಕ್ಕೊಡ್ತಿದ್ದೆ ತಿನ್ನೋದಕ್ಕೆ. ಅವ್ರು ಇರಲಿಲ್ಲ, ಹಂಗಾಗಿ ನಾವೇ ಎಲ್ಲ ಟೇಸ್ಟ್ ನೋಡಿದ್ವಿ. ಮಧ್ಯಾಹ್ನ ಎಲ್ಲ ಊಟ ಮುಗಿಸಿದ್ದಾಯಿತು. ಇವಾಗ ಕೇಕ್ ಮಾಡೋಣ ಅಂತ ಬಂದೆ ನೋಡಿ. ಒಂದು ಲೋಟ ಸಕ್ಕರೆ, ಎರಡು ಲೋಟ ಮೈದಾ ಹಿಟ್ಟು ಎಲ್ಲ ಹಾಕ್ಕೋಬೇಕು. ಫಸ್ಟು ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಮ ಅಕ್ಕಿ ಹಸಿಟ್ಟು ತೊಗೊಂಡು ಇಲ್ಲ ಮೈದಾ ಹಸಿಟ್ಟು ಹಾಕ್ಕೊಂಡು ಸುತ್ತ ಅದನ್ನೆಲ್ಲ ಎಣ್ಣೆ ಸ್ಪ್ರೆಡ್ ಮಾಡಿ ಅದ್ರ ಸುತ್ತ ಈ ರೀತಿ ಟ್ಯಾಬ್ ಮಾಡ್ಕೋಬೇಕು ಅದನ್ನೆಲ್ಲ ನೀಟಾಗಿ. ನಾನು ಫೋನಲ್ಲಿ ನೋಡೇನೆ ಮಾಡಿರೋದು, ಆಲ್ರೆಡಿ ಎರಡು ಸಲ ಮಾಡಿದ್ದೀನಿ. ಈಗ ನಾನು ಮನೆಯಲ್ಲೇ ನಾನೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ ನೋಡಿ. ಒಂದು ಲೋಟ ಮೊಸರು ಹಾಕಿದೆ ಚಿಕ್ಕ ಲೋಟದಲ್ಲಿ, ಅದೇ ಲೋಟದಲ್ಲಿ ಸಕ್ಕರೆನೂ ಹಾಕಿದೆ, ಒಂದು ದೊಡ್ಡ ಲೋಟ ಸಕ್ಕರೆ ಹಾಕಿದೆ. ಮೈದಾ ಹಸಿಟ್ಟು ಯಾವ್ದು ನಾವು ಅಳತೆ ತೊಗೊಂಡಿರ್ತೀವಿ ಅದ್ರ ಪ್ರಕಾರನೇ ತೊಗೋಬೇಕು. ಎರಡು ಲೋಟ ಮೈದಾ ಹಸಿಟ್ಟಿಗೆ ಒಂದು ಲೋಟ ಸಕ್ಕರೆ ಹಾಕಿದೆ, ಒಂದು ಲೋಟ ಮೊಸರು ಹಾಕಿದೆ. ಇವಾಗ ಎಣ್ಣೆ ಹಾಕಬೇಕಿತ್ತು, ನಾನು ಎಣ್ಣೆ ಹಾಕಬೇಕಾಗಿತ್ತು, ಎಣ್ಣೆ ಬದಲು ಮೈದಾ ಹಸಿಟ್ಟು ಹಾಕಿದೆ. ಎಣ್ಣೆನ ಲಾಸ್ಟಲ್ಲಿ ಹಾಕ್ಬಿಟ್ಟೆ, ಇಲ್ಲ ಫಸ್ಟ್ ಇವಾಗಲೇ ಎಣ್ಣೆ ಹಾಕೋಬೇಕಿತ್ತು. ಇವಾಗ ಮೈದಾ ಹಸಿಟ್ಟು ನೋಡಿ, ಎರಡು ಲೋಟ ಮೈದಾ ಹಸಿಟ್ಟು, ಒಂದು ಲೋಟ ಫಸ್ಟ್ ಹಾಕಿದೆ, ಇನ್ನೊಂದು ಲೋಟನೂ ಹಾಕಿದೆ. ಎರಡು ಲೋಟ ಮೈದಾ ಹಿಟ್ಟು ಹಾಕಿ ಅದನ್ನು ಚೆನ್ನಾಗಿ ಇದು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಅದು ಗಟ್ಟಿ ಆಗ್ತಾ ಇರುತ್ತೆ. ಗಟ್ಟಿ ಆಗ್ದಂಗೆ ಆದಂಗೆ ಸ್ವಲ್ಪ ಬಿಸಿ ಹಾಲು ಕಾಯಿಸಿ ಇಟ್ಕೊಂಡು, ಅಷ್ಟು ಬಿಸಿನೂ ಇರಬಾರ್ದು, ಅಷ್ಟು ಆರಲೂಬಾರ್ದು, ಒಂದು ತವು ಬೆಚ್ಚಗೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು ಅದು ಹಾಲು. ಆ ರೀತಿ ಚೆನ್ನ ಚೆನ್ನಾಗಿ ಕಾಯಿಸಿ ಆರಿಸಿ ಇಟ್ಕೋಬೇಕು ಅದನ್ನು. ಒಂದು ಮೀಡಿಯಮಾಗಿ ಆರಿಸಿ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟೊಂದು ಜಾಸ್ತಿ ಗಟ್ಟಿನೇ ಆಗೋಯಿತು.
ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೋಬೇಕು. ಒಂದು ಮೀಡಿಯಮಾಗಿ ದೋಸೆ ಹಿಟ್ಟಿರುತ್ತಲ್ವ, ಆ ಕನ್ಸಿಸ್ಟೆನ್ಸಿಲಿ ಇರಬೇಕು. ನೋಡಿ, ಈ ರೀತಿ ಒಂದು ಮೀಡಿಯಮ್ನಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ. ಮಾಡಿದ್ದಾದಮೇಲೆ ಎಣ್ಣೆನ ಲಾಸ್ಟಲ್ಲಿ ಹಾಕ್ಬಿಟ್ಟೆ ನಾನು. ಫಸ್ಟೇ ಹಾಕಬೇಕಿತ್ತು ಎಣ್ಣೆನ, ಮೈದಾ ಹಿಟ್ಟು ಹಾಕೋಕ್ಕೆ ಮುಂಚೆನೇ ಎಣ್ಣೆ ಹಾಕಬೇಕಿತ್ತು. ಹಂಗಾಗಿ ಸ್ವಲ್ಪ ಇದಾಗೋಯಿತು ನೋಡಿ. ಫಸ್ಟೇ ಹಾಕ್ಕೊಳ್ಳಿ ನೀವು. ಬೇಕಿಂಗ್ ಸೋಡಾ ಇತ್ತು ಹಾಕ್ದೆ, ಆಮೇಲೆ ಕಾರ್ನ್ಫ್ಲೋರ್ ಇತ್ತು ಸ್ವಲ್ಪ, ಅದನ್ನು ಸ್ವಲ್ಪ ಅದು, ಆಮೇಲೆ ಏಲಕ್ಕಿ ಕಾಯಿ ವೆನಿಜರ್ ಇಲ್ಲ ಅಂದರೆ ಏಲಕ್ಕಿ ಕಾಯಿ ಪುಡಿ ಹಾಕಿ ಅಂತ ತೋರಿಸಿದ್ರಲ್ವ, ಹಂಗಾಗಿ ನಾನು ಏಲಕ್ಕಿ ಕಾಯಿ ಪೌಡ್ರನ್ನೇ ಹಾಕಿದೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸಕ್ಕರೆನೂ ಕರಗೋ ಥರನೇ ಮೊಸರಲ್ಲೇ ನೀಟಾಗಿ ಫಸ್ಟು ಮಾಡಿಕೊಂಡು, ಅದಾದಮೇಲೆ ಕೇಕ್ ಬ್ಯಾಟರ್ನ ಅದಕ್ಕೆ ಹಾಕ್ಕೊಂಡು ನೆಲಕ್ಕೆ ಒಂದೆರಡು ಸಲ ಟ್ಯಾಪ್ ಮಾಡ್ಕೋಬೇಕು. ಬಬಲ್ಸ್ ಎಲ್ಲ, ಏರ್ ಬಬಲ್ಸ್ ಎಲ್ಲ ಬರುತ್ತೆ ಅಂತ ನೀಟಾಗಿ ಕುಕ್ಕರ್ಗೆ ಹಾಕ್ಕೊಂಡು ನೋಡಿ ಈ ರೀತಿ ರೆಡಿ ಮಾಡಿ ಇಟ್ಕೊಬೇಕು. ಈ ರೀತಿ ತವ ಸ್ವಲ್ಪ ಕಾದಾದಮೇಲೆ ಕುಕ್ಕರ್ನ ಇಡಬೇಕು. ಅದು ಒಂದು ಮೀಡಿಯಮಾಗಿ ಲೋ ಫ್ಲೇಮಲ್ಲಿ ಕಾಯಿಸಿ ಅದನ್ನು ಲಿಡ್ನ ಕ್ಲೋಸ್ ಮಾಡಬೇಕು. ರಬ್ಬರ್ನ ತೆಗಿಬೇಕು. ರಬ್ಬರ್ನ ಹಂಗೆ ಹಾಕ್ಬಾರ್ದು. ಅದು ರಬ್ಬರ್ನ ತೆಗೆದು ವಿಷಲ್ ಹೋಗೋ ಥರನೇ ಮಾಡಬೇಕು. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸಬೇಕು. ಅದನ್ನು ಕಮ್ಮಿ ಉರಿನಲ್ಲೇ ಇಡಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಇಕ್ಬಾರ್ದು, ಇಲ್ಲಾಂದರೆ ಸೀದೋಗುತ್ತೆ ಕೇಕು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಒಂದು ಟೂತ್ ಪಿಕ್ಕು ಇಲ್ಲ ಅಥವಾ ಕಡ್ಡಿ ಏನಾದರೂ ಚೆನ್ನಾಗಿರೋದನ್ನು ತೊಗೊಂಡು ಆವಾಗವಾಗ ಹಿಂಗೆ ಚುಚ್ಚಿ ಚುಚ್ಚಿ ನೋಡಬೇಕು. ಅದಕ್ಕೆ ನೋಡಿದ್ರೆ ಗೊತ್ತಾಗುತ್ತೆ, ಅದಕ್ಕೆ ಕಡ್ಡಿಗೆ ಅಂಟ್ಕೊಂಡ್ರೆ ಇನ್ನೂ ಬೆಂದಿಲ್ಲ ಅಂತ, ಕಡ್ಡಿಗೆ ಅಂಟಲಿಲ್ಲ ಅಂದರೆ ಕೇಕ್ ಚೆನ್ನಾಗಿ ಬೆಂದಿದೆ ಅಂತ. ನಾನು ಒಂದು ಇಪ್ಪತ್ತೈದು ನಿಮಿಷ ಏನೋ ಚೆನ್ನಾಗಿ ಬೇಯಿಸಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಕೇಕು. ಅದೊಂದಲ್ಲೇ ಲೈಟ್ ಬೇರೆ ಹೊರ್ಟೋಯ್ತು, ಇವಾಗಲೇ ಕರೆಂಟ್ ಹೊಂಟೋಯ್ತು. ಹಂಗಾಗಿ ನೀಟಾಗಿ ಕ್ಲಾರಿಟಿ ಎಲ್ಲ ಕಾಣಿಸ್ತಾ ಇಲ್ಲ. ಅದನ್ನೆಲ್ಲ ಸುತ್ತ ಚಾಕ್ನಲ್ಲಿ ಹಿಡಿಸ್ನ ಎಲ್ಲ ನೀಟಾಗಿ ಬಿಡಿಸ್ಕೊಂಡು ಒಂದ್ಸಲ ಪ್ಲೇಟ್ಗೆ ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿ ಹಿಂಗೆ ಹಾಕಿದ ತಕ್ಷಣನೇ ಕೆಳಗಡೆ ಬಿದ್ದೋಯ್ತು. ಅಂದರೆ ಕೆಳಗಡೆ ನಾವು ಪೇಪರ್ ಹಾಕಿರಲಿಲ್ಲ, ಹಸಿಟ್ಟು ಮಾತ್ರ ಹಾಕಿದ್ನಲ್ವ, ಹಂಗಾಗಿ ನೀಟಾಗಿ ಬಂತು. ನೋಡಿ ಇವಾಗ ಕರೆಂಟ್ ಬಂತು, ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇವಾಗ. ಆ ರೀತಿ ಸಕ್ಕರೆ ಪಾಕ ಮಾಡಿ ಇಟ್ಕೊಂಡಿದ್ದೆ. ಸಕ್ಕರೆ ಪಾಕನ ಅದೊಂದು ಸ್ವಲ್ಪ ಟೂತ್ ಪಿಕ್ನಲ್ಲಿ ಮಧ್ಯ ಮಧ್ಯೆ ಎಲ್ಲ ಸ್ವಲ್ಪ ಹೋಲ್ ಮಾಡೋ ಥರ ಮಾಡಬೇಕು ಸ್ವಲ್ಪ ಕಡ್ಡಿನಲ್ಲಿ. ಅಂದರೆ ಸಕ್ಕರೆ ಪಾಕ ಎಲ್ಲ ಅದಕ್ಕೆ ನೆನಿಬೇಕಲ್ವ, ಆ ರೀತಿ ಮಾಡ್ಕೊಂಡಿದ್ದಾಯಿತು. ಈಗ ಸಕ್ಕರೆ ಪಾಕ ಎಲ್ಲ ಹಾಕ್ತಾಯಿದ್ದೀನಿ ಲಾಸ್ಟಲ್ಲಿ. ಸಕ್ಕರೆ ಪಾಕ ಹಾಕಿ ಇದಿತ್ತಲ್ವ ಮನೆಯಲ್ಲಿ ಹಲ್ವ ಇತ್ತಲ್ವ ಸ್ವಲ್ಪ ಅಂದ್ಬಿಟ್ಟು ನಾನು ಹಲ್ವನೇ ಹಾಕ್ಬಿಟ್ಟೆ. ಕ್ರೀಮ್ ಬೇರೆ ಇವಾಗ ಯಾರು ರೆಡಿ ಮಾಡ್ತಾರೆ, ಕಿಸಾನ್ ಜಾಮ್ ತೊಗೊಂಡು ಮಡಗಿದೆ ಮನೆಯಲ್ಲಿ, ಅದು ಜಾಮು ಇತ್ತು, ಹಂಗಾಗಿ ಇದು ಮನೆಯಲ್ಲೇ ಇತ್ತಲ್ವ ಹಲ್ವ ಅಂದ್ಬಿಟ್ಟು ಹಲ್ವನೂ ಟೇಸ್ಟಾಗೇ ಇತ್ತಲ್ವ, ಅದೊಂದು ಸ್ವಲ್ಪ ಕ್ರೀಮ್ ಥರನೇ ಇರುತ್ತಲ್ವ, ಸ್ವಲ್ಪ ಸ್ಪೆಷಲಾಗಿರುತ್ತೆ ಅಂತ ನಾನು ಹಲ್ವನೇ ಹಾಕ್ದೆ. ಚೆನ್ನಾಗಿತ್ತು. ಕೇಕಿಗೆ ಹಲ್ವ ಹಾಕ್ತಾರ ಅಂತ ತಿಳ್ಕೊಬೋದು ನೀವು. ಒಟ್ನಲ್ಲಿ ಚೆನ್ನಾಗೇ ಇತ್ತು, ಏನಿಲ್ಲ. ಅದಕ್ಕೆ ಸುತ್ತ ದ್ರಾಕ್ಷಿನೆಲ್ಲ ಡೆಕೋರೇಟ್ ಮಾಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಕೇಕು. ಒಂಥರ ಆರೆಂಜ್ ಕೇಕ್ ಥರನೇ ಕಾಣಿಸ್ತೈತೆ. ಈ ರೀತಿ ಎಲ್ಲ ಕೇಕ್ನ ಡೆಕೋರೇಟ್ ಮಾಡಿಕೊಂಡು ಫೈನಲಿ ನೋಡಿ ಕೇಕ್ ಯಾವ ರೀತಿ ಮನೆಯಲ್ಲೇ ಮಾಡಿದ್ದು ನಾನು. ಕೇಕ್ ನೋಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಯಾರು ಇನ್ನೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.